ಯಾರ ಫೋನ್ ಬಂದಿತ್ರಿ?
ನಿಮ್ಮ ತಂಗಿದು.
ಮಾತಾಡ್ಬೇಕಲ್ಲ ಮತ್ತೆ.
ಏ ಮಾತಾಡ್ದು, ಇಲ್ಲಿ ಮೈಸೂರು ಪಾಕ್ ಮಾಡಾಕತ್ತೀವಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡಿವು. ನಾವು ಕೂಡ ಆರಾಮದೀವಿ ನೋಡ್ರಿ. ಗಣೇಶನ ಹಬ್ಬ ಬಂತು. ಆ ಗಣೇಶನ ಹಬ್ಬಕ್ಕೆ ಏನೈತಿಲ್ಲ ಸ್ಪೆಷಲ್ ರೆಸಿಪಿ ಮಾಡಿದ್ವಿ ರೀ. ಯಾವ ರೆಸಿಪಿ ಅಂದ್ರೆ ಏನೈತಿಲ್ಲ ಇಲ್ಲಿ ನೋಡ್ರಿ, ಮೈಸೂರು ಪಾಕ್ ಮಾಡಿವಿ ನೋಡ್ರಿ. ಮೈಸೂರು ಪಾಕ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ಡಿಟೇಲ್ವಾಗಿ ಈ ವಿಡಿಯೋದಾಗ ಇರ್ತೈತ್ರಿ. ಈ ವಿಡಿಯೋ ಏನೈತಿಲ್ಲ ಸ್ಕ್ರಿಪ್ಟ್ ಮಾಡ್ಲಾರ್ದ ನೋಡ್ರಿ, ಡಿಟೇಲ್ವಾಗಿ ಗೊತ್ತಾಕೈತಿ. ಅದ ಥರ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ಅಂತಲ್ಲ ನಮಗೆ ಕೂಡ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ನೋಡೋಣ ಹೆಂಗೆ ಮಾಡೋದನ್ನಂತ ತೋರಿಸ್ತೀವಿ ಬರ್ರಿ. ಏನು ಮಾಡೋದು?
ಮೈಸೂರು ಪಾಕ್.
ಮೈಸೂರು ಪಾಕ್. ಮೈಸೂರು ಪಾಕ್ ಮಾಡೋಕ್ಕೆಲ್ಲ ಸಾಮಾನು ತೊಗೊಂಡೇನ?
ಹ್ಞೂ.
ಏನೇನು ತೊಗೊಂಡಿ?
ಸಕ್ರೆ, ಆಮೇಲೆ ಬೇಸನ್ ಹಿಟ್ಟ.
ಸಕ್ಕರೆ ಎಷ್ಟು ಹಾಕೋದು?
ಸಕ್ರೆ ರೀ 2 ಬಾಟ್ಲಿ ತೊಗೊಂಡೇನ್ರಿ ಸಕ್ರೆ. ಹ್ಞೂ, ಇದು ಒಂದು ಬಾಟ್ಲ್ ರೀ.
ಹ್ಞೂ. ಸಕ್ಕರೆ 2 ಬಟ್ಲ, ಬೇಸನ್ ಇದನ್ನು ಎದರ ಹಿಟ್ಟದು? ಕಡಲೆ ಹಿಟ್ಟು.
ಕಡ್ಲಿ ಹಿಟ್ಟ ಒಂದು ಬಾಟ್ಲ.
ಕಡಲೆ ಹಿಟ್ಟು 1 ಬಟ್ಲ.
ಯಾವ ಬಟ್ಟಲ್ಲೇ ಸಕ್ರೆ ತೊಗೊಂಡಿರ್ತೇನ್ರಲ್ಲ, ಅದ ಬಟ್ಟಲ್ಲೇ ಅದನ್ನು ಕೂಡ ತಗೋದು.
ಹಾಂ, ಕಡಲೆ ಹಿಟ್ಟು ಕೂಡ 1 ಬಟ್ಲ ತೊಗೊಳೋದು.
ಹ್ಞೂ.
ಇದಕ್ಕೆ ನೀರ
ನೀರ ಇದಕ್ಕೆ ಇದ ಬಟ್ಟಲ್ಲೇನ ನೀರು ಹಾಕೋದ್ರಿ ಒಂದು ಬಾಟ್ಲ.
ಹ್ಞೂ ಹ್ಞೂ.
ಆಮೇಲೆ ನೋಡ್ರಿ ಈಗ ಹಿಟ್ಟು ತೊಗೋತೀನಿ.
ಇದು 1 ಬಟ್ಲ ಹಿಟ್ಟು.
ಹ್ಞೂ.
ಯಾವುದು? ಪ್ಯೂರ ಕಡಲೆ ಹಿಟ್ಟು.
ಹ್ಞೂ.
ಕಡಲೆ ಹಿಟ್ಟು 1 ಬಟ್ಲ. ಇದನ್ನು ಏನ ಒಂದು ಸ್ವಲ್ಪ ಹುರಿಬೇಕು, ಏನು ಹಂಗೆ ಹಾಕ್ಬೇಕು?
ಹುರ್ಕೋಬೇಕ್ರಿ ಒಂದು ಸ್ವಲ್ಪ.
ಸ್ವಲ್ಪ ಹುರ್ಕೊಂಡ್ರೆ ಒಂದು ಸ್ವಲ್ಪ ಚಲೋ ಆಕೈತಿ.
ಹ್ಞೂ. ಹ್ಞೂ.
ಹಂಗೆ ಹಾಕಿ ಮಾಡಿದ್ರು ಬರ್ತೈತಿ. ಮೊದಲಿಗೆ ಒಂದು ಸ್ವಲ್ಪ ಹಿಟ್ಟನ್ನು ಹುರ್ಕೊಳ್ತೀವಿ.
ಹ್ಞೂ, ಹುರ್ಕೊಂಡ್ರಿ.
ಹಿಟ್ಟನ್ನು ಯಾವ ರೀತಿ ಹುರ್ಕೋಬೇಕಾದ್ರೆ ಕೆಂಪು ಕಲರ್ ಅಂದ್ರೆ ತಳಗಡೆ ಹೊತ್ತಬಾರ್ದು,
ಸ್ವಲ್ಪ ಕೆಂಪು ಕಲರ್ ಬರ್ತೈತೆ. ಹ್ಞೂ.
ಸ್ವಲ್ಪ ಸ್ಮೆಲ್ಲು ಬರ್ತೈತಿ ಅದರದ್ದು.
ಹ್ಞೂ.
ಮತ್ತು ಕೆಲವೊಬ್ರು ಮೈಸೂರು ಪಾಕ್ ಏನೈತಿಲ್ಲ ಮಾಡೋ ಮುಂದೆ ಹಿಟ್ಟು ಹುರಿಲಾರ್ದ ಮಾಡ್ತಾರಲ್ಲ, ಹಂಗೂ ಬರ್ತೈತಿ ಮಾಡಕ್ಕೆ.
ಒಬ್ಬೊಬ್ರದ್ದು ಎಲ್ಲ ಬೇರೆ ಬೇರೆ ಸ್ವಲ್ಪ ಡಿಫ್ರೆಂಟ್ ಮಾಡ್ತಾರೆ.
ಹುರಿದು ಮಾಡೋದ್ರಿಂದ ಮೈಸೂರು ಪಾಕ್ ಏನಾಕೈತಿ ಒಂದು ಸ್ವಲ್ಪ ಹೊಳ್ಳ ಹೊಳ್ಳ ಬರ್ತೈತಿ, ಅದಕ್ಕಾಗಿ ಹುರಿಯೋದು.
ಹ್ಞೂ. ಹ್ಞೂ.
ಸ್ವಲ್ಪ ಚಲೋ ತಂಗಿ ಒಂದು ಸ್ವಲ್ಪ ಏನಂತಿರಲಿ ಅದು ಹಿಟ್ಟು ಏನೈತಿರಲಿ ಅದು ಸ್ವಲ್ಪ ಸ್ಮೆಲ್ ಬರಬೇಕು, ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ. ಕೆಳಗಡೆ ಹೊತ್ತಬಾರ್ದ್ರಿ, ಮತ್ತೆ ಹೊತ್ತಲ್ದಂಗೆ ಚಲೋ ತಂಗಿ ಹುರಿಬೇಕು ನೋಡ್ರಿ. ಕೈ ಬಿಡಲ್ಲ, ತಿರುಬೇಕು ಹಂಗೆ, ತಿರುಲಾರ್ದ ತಿರುತ್ತಾ ಇರಬೇಕು. ಈ ರೀತಿ ನೋಡ್ರಿ. ನೀರ ಒಂದು ಬಟ್ಲ,
ಒಂದು ಬಾಟ್ಲು, ಅರ್ಧ ಬಟ್ಲೆ ಸಕ್ಕರೆ ತಂದ್ರೆ ಅರ್ಧ ಬಟ್ಲೆ ನೀರು ತೊಗೊಂಡೇನಿ.
ಅಂದ್ರೆ ಸಕ್ಕರೆ ಮುನುಗು ಅಷ್ಟ.
ಹ್ಞೂ.
ಕರೆಕ್ಟ್ ಆಕೈತಿ. ಸಕ್ಕರೆ ಮುನುಗು ಅಷ್ಟ ನೀರು ಕರೆಕ್ಟ್ ಆಕೈತಿ ಒಂದು ಬಟ್ಲ. ಇನ್ನು ಇದನ್ನ ಪಾಕ ರೆಡಿ ಮಾಡ್ಕೊಳ್ಳೋದು. ಈಗೇನು ಬೇಕಾಗೈತಿ? ಈ ಕಡೆ ಏನಂತಿರಲ್ಲ ಪಾಕ ರೆಡಿ ಆಗತತ್ರಿ. ಪಾಕಿಗೆ ಇಟ್ಟಿವಿ, ಸ್ವಲ್ಪ ತಿರುತ್ತಾ ಇರಬೇಕು. ಎಷ್ಟು ಬಟ್ಲ ಎಣ್ಣೆ ತೊಗೋಬೇಕು? 2 ಬಟ್ಲ.
ಹ್ಞೂ.
ಒಂದು ಬಟ್ಲ ಹಿಟ್ಟಿಗೆ 2 ಬಟ್ಲ ಎಣ್ಣೆ ತೊಗೋಬೇಕು.
ಹ್ಞೂ.
ಬಸ್ ಇಲ್ಲಿ ಈಗ ಒಂದ ಬಟ್ಲ ತೊಗೊಂಡಿಲ್ಲ,
ಇನ್ನೊಂದು ಬಟ್ಲ ಮ್ಯಾಲ ಕಾಶ ಹಾಕೊಂಡಿರ್ತಿ.
ಇಲ್ಲಿ ನೋಡ್ರಿ ಒಂದು ಬಟ್ಲಾಗಷ್ಟ ಎಣ್ಣೆ ತೊಗೊಂಡಿವಿ. ಆ ಎಣ್ಣೆ ಒಳಗೆ ಏನಂತಾರಲ್ಲ ಹಿಟ್ಟನ್ನು ಕಲ್ಸಾಕತ್ತೀವಿ ರೀ. ಎಣ್ಣೆ ತಗೋ ಜಾಗದಾಗ ಏನಂತಿರಲ್ಲ ನಾವು ಇದನ್ನು ಕೂಡ ತೊಗೋಬೋದು. ಏನ ತುಪ್ಪ, ತುಪ್ಪ ಕೂಡ ತೊಗೋಬೋದು ನೋಡ್ರಿ.
ಹ್ಞೂ.
ನಾವು 2 ಬಟ್ಲ ಎಣ್ಣೆ ತೊಗೊಂಡೀವಿ, ಅಲ್ಲಿ ಏನಂತಿರಲ್ಲ ನಾವು 2 ಬಟ್ಲ ತುಪ್ಪ ತೊಗೋಬೋದು. ಇಲ್ಲಕ್ಕ ಸ್ವಲ್ಪ ಕಡಿಮೆ ತುಪ್ಪ ತೊಗೊಂಡ್ರೆ ನಡೀತೈತ್ರಿ. 1.5 ಬಟ್ಲಕ್ಕಿಂತ ಜಾಸ್ತಿ ತುಪ್ಪ ತೊಗೋಬೋದು, 2 ಬಟ್ಲಕ್ಕಿಂತ ಕಡಿಮೆ ಮಾಡಿ ತುಪ್ಪ ತೊಗೊಂಡು ಮಾಡಿದ್ರೆ ಚಲೋ ರೀ. ಮತ್ತೆ ಇಲ್ಲಿ ತುಪ್ಪ ಇಲ್ಲ, ಆ ಕಾರಣಕ್ಕೆ ಎಣ್ಣೆ ತೊಗೊಂಡೀವಿ ನಾವು. ನಿಮ್ಮಲ್ಲಿ ತುಪ್ಪ ಇದ್ರೆ ತುಪ್ಪ ಹಾಕೊಂಡು ಮಾಡ್ರಿ, ಅಗ್ರಿ ಸ್ಮೆಲ್ ಕೂಡ ಬರ್ತೈತಿ, ಚಲೋ ಆಕೈತಿ ಅದು ಕೂಡ ರೀ. ಅದನ್ನು ಕೂಡ ಟ್ರೈ. ಈ ರೀತಿ ನೋಡ್ರಿ ಪ್ಯಾಟರ್ನ ರೆಡಿ ಆಗ್ಬೇಕ್ರಿ. ಆ ಕಡೆ ಏನೈತಿರ್ಲೆ ಸಕ್ಕರೆ ಹಾಕಿ ಇದನ್ನು ರೆಡಿ ಮಾಡಾಕತ್ತೀವಿ ರೀ. ಪಾಕ್ ಕೂಡ ರೆಡಿ ಮಾಡಾಕತ್ತೀವಿ. ಈ ಕಡೆ ಪ್ಯಾಟರ್ನ ರೆಡಿ ಮಾಡಾಕತ್ತೀವಿ. ಹಿಟ್ಟು ತೊಗೊಂಡು ಗಂಟೆ ಗಂಟೆ ಆಗಬಾರ್ದು, ಚಲೋ ತಂಗಿ ತಿರುವಿ ತಿರುಬೇಕ್ರಿ ಅದನ್ನು. ಇದು ಕೂಡ ರೆಡಿ ಆಗೈತ್ರಿ ಈಗ. ಒಂದೇಳಿ ಪಾಕ್ ಮಾಡತ್ ನೋಡ್ರಿ, ರೆಡಿ ಆಗೈತಿ. ಇನ್ನು ಈ ಪ್ಯಾಟರ್ನ ಹಾಕೊಂಡ್ರಿ ಅದ್ರಾಗ.
ನೋಡ್ರಿ, ಈ ರೀತಿ ಅಂತಲೇ ಕೈ ಬಿಡಲಾರ್ದನ ತಿರುಬೇಕು ನೋಡ್ರಿ ಅದು. ಈ ಕಡೆ ಅಂತಲೇ ಮೈಸೂರು ಪಾಕ್ ರೆಡಿ ಮಾಡಕ್ಕೆ ಏನಂತಲೇ ಒಂದು ಪರಾತ್ ತೊಗೊಂಡಿವ್ರಿ ನಾವು. ಮೈಸೂರು ಪಾಕ್ ಮಾಡುವಂಥ ವಸ್ತುಗಳು ನಮ್ಮಲ್ಲಿ ಇಲ್ಲ, ಅದಕ್ಕಾಗಿ ಮನೇಲಿ ಇರ್ತಕ್ಕಂಥದ್ದು ಒಂದು ಪರಾತ್ ತೊಗೊಂಡಿರಿ. ಪರಾತಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋಣ್ರಿ. ಮೈಸೂರು ಪಾಕ್ ಮಾಡುವಾಗ ಏನಂತಿರಲ್ಲ ಗ್ಯಾಸನ್ನ ಲೋ ಇಡ್ಬೇಕ್ರಿ, ಜಾಸ್ತಿ ಇಡಂಗಿಲ್ಲ. ಅಗದಿ ಲೋ ಒಳಗಿಟ್ಟ ಗ್ಯಾಸನ್ನ, ಗ್ಯಾಸ್ ಏನಂತಿಲ್ಲ ಲೋ ಒಳಗೆ ಇಟ್ಟ ಅಪ್ಪ ಇದನ್ನ ರೆಡಿ ಮಾಡ್ಕೋಬೇಕು ನೋಡ್ರಿ ಮೈಸೂರು ಪಾಕ. ಈ ರೀತಿ ಕೈ ಬಿಡ್ಲಾರ್ದನ ತಿರುತ್ತಾ ಇರ್ಬೇಕ್ರಿ. ಈ ಕಡೆ ಏನಂತಿರಲ್ಲ ಒಂದು ಬಟ್ಲಾಗ ಅಷ್ಟು ನಾವು ಎಣ್ಣೆನ ಹಾಕಿಲ್ರಿ. ಆ ಎಣ್ಣೆ ಅಂತ ಇಲ್ಲಿ ಗರಂ ಮಾಡಕ್ಕೆ ಇಟ್ಟಿವಿ. ಅದು ಹೆಂಗೆ ಪಾಕ ಗಟ್ಟಿ ಹಾಕತ್ ಹೋಗತ್ತಿರಲ್ಲ ಆ ರೀತಿ ಆವಾಗ ಎಣ್ಣೆನ ಹಾಕೋತ ಹೋಗೋದ್ರಿ. ಸಾಕಾಸು ನೋಡ್ರಿ, ಎಣ್ಣೆ ಈ ರೀತಿ ಎಣ್ಣೆ ಹಾಕಿದಾಗ ಈ ರೀತಿ ಆಗ್ಬೇಕ್ರಿ ಅದು. ಪಳ್ಳ ಪಳ್ಳ ಆದ್ರೆ ಮೈಸೂರು ಪಾಕ ಚಂದ ಕಾಣ್ತಾವ್ರಿ, ತಿನ್ನಕ್ಕೆ ಕೂಡ ಚಲೋ ರೀ ಅದು. ನಾವು ಇದ್ರಾಗ ಮೈಸೂರು ಪಾಕ್ ಮಾಡುವಾಗ ಏನಂತಿಲ್ಲ ಇದ್ರೊಳಗೆ ನಾ ಯಾವುದೋ ಕಲರನ್ನು ಆ್ಯಡ್ ಮಾಡಿಲ್ಲ. ನಿಮಗೆ ಕಲರ್ ಬೇಕಾದ್ರೆ ಆ್ಯಡ್ ಮಾಡ್ಬೋದು ರೀ, ಕೂಡಿಸ್ಬೋದು. ನಾವಂತೂ ಕಲರ್ ಹಾಕಿಲ್ಲ ರೀ, ನ್ಯಾಚುರಲ್ ಆಗಿ ಬರ್ಲಿ ಅಂತಂದು ಹಂಗೆ ಮಾಡಾಕತ್ತೀವಿ ರೀ ನಾವು. ಎಣ್ಣೆ ನೋಡ್ರಿ, ಅಷ್ಟು ಎಣ್ಣೆ ಹಾಕಿವಿ ನೋಡ್ರಿ. ಈಗ ಎಲ್ಲ ಎಣ್ಣೆ ಆಯಿತು ನೋಡ್ರಿ, ಎಷ್ಟು ಮಸ್ತ್ ಬರತೈತಿ ನೋಡ್ರಿ ಮೈಸೂರು ಪಾಕ. ಇಲ್ಲಿ ಮನ್ಯಾಗ ಏನೈತಿಲ್ಲ ಒಳಗೆ ಒಂದು ಫೋನ್ ಬರತೈತ್ರಿ, ನೋಡೋಣ್ರಿ ಯಾರು ಫೋನ್ ಬಂತೈತೆ ನೋಡಿ ಬರ್ಲಿ.
ಯಾರು ಫೋನ್ ಬಂದೈತ್ರಿ?
ನಿಮ್ಮ ತಂಗಿದು.
ಮಾತಾಡ್ಬೇಕಲ್ಲ ಮತ್ತೆ.
ಏ ಮಾತಾಡ್ದು, ಇಲ್ಲಿ ಮೈಸೂರು ಪಾಕ್ ಮಾಡಾಕತ್ತೀವಿ.
ಹೇಳ್ಬೇಕಲ್ಲ ಮೈಸೂರು ಪಾಕ್ ಮಾಡಾಕತ್ತೈತಿ.
ಹಾಂ, ಹೇಳಿಲ್ಲಪ್ಪ.
ನೋಡ್ರಿ.
ಹಾಂ.
ಗೊತ್ತಾತು.
ಓಕೆ ಆತನ. ಹಾಂ ನೋಡ್ರಿ, ರೆಡಿ ಆಗೈತೆ ನೋಡ್ರಿ. ಹಿಡಿಯಂಗಿಲ್ಲ ಈಗ ಕೆಳಗಡೆ ಇಳ್ಕೊಂಡ್ರಿ. ಇಳಿ ಕೂಡಲೇ ಫಸ್ಟ್ ಜಲ್ದಿ ಹಾಕೊಂಡ್ರಿ. ಗ್ಯಾಸನ್ನ ಆಫ್ ಮಾಡು ತಗೋ. ಈ ಕಡೆ ಏನೈತ್ರಿ ರೆಡಿ ಆಗೈತ್ರಿ. ಇಲ್ಲಿ ಸುರುನ್ರಿ ಬರ್ಕಾಕಲ್ಲ.
ನಾವು ಒಂದು ಪರಾತ್ ಪೂರ ತುಂಬಿ ಹಾಕೈತೆ ಮಾಡಿದೇವ್ರಿ, ತುಂಬಿ ಆಗಲಿಲ್ಲ, ಅರ್ಧ ಆಯ್ತು ನೋಡ್ರಿ ಅದು. ಹಾಂ, ಇಷ್ಟ ಇರಲಿ. ಇದಪ್ಪ ಒಂದು 30 ನಿಮಿಷ ಏನೈತ್ರಲ್ಲ ಆರಾಕ್ ಬಿಡೋಣ್ರಿ. ಇದೊಂದು ಸ್ವಲ್ಪ ಆರ್ಲಿ. ಆರಿದ ನಂತರ ಏನೈತ್ರಲ್ಲ ಕಟ್ ಮಾಡಿ ನೋಡೋಣ್ರಿ. ಮಸ್ತ್ ಬಂದೈತಿ ನೋಡ್ರಿ, ಶೇಪ್ ನೋಡ್ರಿ ಮಸ್ತ್ ಬಂದೈತಿ. ಅಗದಿ ಪಳ್ಳ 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 ಬಂದೈತಿ ನೋಡ್ರಿ, ಅಗದಿ ಭಾರಿ. ಕಟ್ ಮಾಡೋಣ. ಭಾಳ ಆರಾಂಟ್ಲಿ ಕಟ್ ಮಾಡಬಾರ್ದು ನೋಡ್ರಿ, ಒಂದ್ ಸ್ವಲ್ಪ ಬೆಚ್ಚಗಿರ್ತಾನೆ ಕಟ್ ಮಾಡಬೇಕು.
ಉಚ್ಲತ್ತಿಲ್ಲ.
ಎಷ್ಟು ಮಸ್ತ್ ಉಚ್ಚಾಗತ್ತಾವ್ರಿ. ದೊಡ್ಡದಾತದು ಪರಾತನ ದೊಡ್ಡದಾತು ನೋಡ್ರಿ. ಎಷ್ಟು ಮಸ್ತ್ ಬಂದ ನೋಡ್ರಿ, ಎಷ್ಟು ಕೊಳ್ಳ, ಎಷ್ಟು ಭಾರಿ ಬಂದ ನೋಡ್ರಿ. ನಾವಂತೂ ಕಲರ್ನ ಆ್ಯಡ್ ಮಾಡಿಲ್ಲ, ಭಾರಿ ಬಂದ ನೋಡ್ರಿ ಇದು. ನೋಡ್ರಿ, ಈ ಕಡೆ ಅಂತ್ರಿ ಅಲಂಕಾರ ಮಾಡಾಕತ್ತಾಳು, ಒಂದೊಂದಾಗಿ ಅಲಂಕಾರ ಮಾಡಾಕತ್ತಾಳು ನೋಡ್ರಿ. ಈ ಹಬ್ಬ ಗಣಪತಿ ಹಬ್ಬಕ್ಕೆ ಏನೈತಿಲ್ಲ ಸ್ಪೆಷಲ್ವಾದ ರೆಸಿಪಿನ ಮಾಡೀವಿ ನೋಡ್ರಿ ನಾವು. ನೋಡ್ರಿ, ಮೈಸೂರು ಪಾಕ್ ರೆಡಿ ಆಗ್ಯಾವ ನೋಡ್ರಿ. ಮೈಸೂರು ಪಾಕ್ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ.